ಹಾಯ್, ನಮಸ್ತೆ. ವಧು ಸೀರಿಯಲ್ನ 58ನೇ ಸಂಚಿಕೆಗೆ ಸ್ವಾಗತ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಪ್ರಿಯಾಂಕಾ ವಧು ಮಾಡಿದ ಅವಮಾನಕ್ಕೋಸ್ಕರ ಕೈನ ಕುಯ್ಕೊತಾ ಇರ್ತಾಳೆ ಚಾಕು ತಗೊಂಡು. ಅಷ್ಟರೊಳಗಡೆ ಅವರಮ್ಮ ಬಂದು, ಪ್ರೀ ಏನಾಯಿತು, ಯಾಕೆ ಹಿಂಗೆ ಮಾಡ್ಕೊತಾ ಇದೀಯಾ, ಕೊಡು ಅದನ್ನು ಹೇಳ್ತಾ ಇರ್ತಾರೆ. ಅಷ್ಟರೊಳಗಡೆ ಯಶೋಮತಿ ಅವರು ಅಲ್ಲಿಗೆ ಬಂದು, ಏನಾಯ್ತಮ್ಮ ಪ್ರಿಯಾಂಕಾ, ಯಾಕೆ ಹಿಂಗೆ ಮಾಡ್ಕೊತಾ ಇದೀಯಾ ಅಮ್ಮ ಇದೆಲ್ಲ ಅಂತ ಅಂದ್ಬಿಟ್ಟು ಚಾಕುನ ಕಿತ್ಕೊತಾರೆ. ಪ್ರಿಯಾಂಕಾ ಅವರಮ್ಮ ಹಾಸ್ಪಿಟಲ್ಗೆ ಹೋಗೋಣ ಬಾ ಪ್ರೀ ಅಂತ ಅಂದ್ಬಿಟ್ಟು ಪ್ರಿಯಾಂಕನ ಕರೀತಾರೆ. ಪ್ರಿಯಾಂಕಾ ನಾನು ಬರಲ್ಲ ಅಂತ ಅವರಮ್ಮನಿಂದ ಕೈನ ಬಿಡಿಸ್ಕೊತಾರೆ. ಯಶೋಮತಿ ಅವರು ಲೋಕಿ, ಗೌರಿ ಯಾರಾದರೂ ಫಸ್ಟ್ ಏಡ್ ಕಿಟ್ ತೊಗೊಂಡು ಬನ್ನಿ ಅಂತ ಕೂಗ್ತಾರೆ. ಅವರು ಯಾಕಮ್ಮ ಪ್ರಿಯಾಂಕಾ ಹೀಗೆಲ್ಲ ಮಾಡ್ಕೊತಾ ಇದೀಯಾ, ಮತ್ತೆ ಏನಾದರೂ ಸಮಸ್ಯೆ ಆಯಿತಾ? ಪ್ರಿಯಾಂಕಾ, ಈ ಪ್ರಿಯಾಂಕಾ ಯಾವತ್ತಾದರೂ ಸೋಲ್ತಾಳ ಅತ್ತೆ? ಇಲ್ಲಮ್ಮ ಇಲ್ಲ. ಯಾಕಮ್ಮ ಏನೇನೋ ಕೇಳ್ತಾ ಇದೀಯಾ, ಏನಾಯಿತು ಹೇಳು. ಪ್ರಶ್ನೆಗಿದಲ್ಲ ಅತ್ತೆ ಉತ್ತರ. ಪ್ರಿಯಾಂಕಾ ಯಾವತ್ತಾದರೂ ಸೋಲ್ತಾಳ? ಸೋಲೋದನ್ನ ನೋಡೋದಕ್ಕೆ ನೀವು ಇಷ್ಟಪಡ್ತೀರಾ ಅತ್ತೆ? ಅಮ್ಮ ಖಂಡಿತ ಇಲ್ಲಮ್ಮ, ನಮ್ಮ ಪ್ರಿಯಾಂಕಾ ಯಾವತ್ತಿದ್ರೂ ಸೋಲ್ಬಾರ್ದು. The best ಅಲ್ವಾ ಅತ್ತೆ? ಖಂಡಿತ, you are the best. ತಪ್ಪು ಮಾಡಲ್ಲ ಅಲ್ವಾ ಅತ್ತೆ? ಇಲ್ಲಮ್ಮ ಪ್ರಿಯಾಂಕಾ, ನೀನು ಖಂಡಿತ ತಪ್ಪು ಮಾಡಲ್ಲ. ಆದರೆ ಬೇರೆ ಯಾರೋ ಬಂದು ನೀನು ತಪ್ಪು ಮಾಡಿದೀಯ ಅಂದರೆ ನಾನು ಒಪ್ಕೊಬೇಕಾ? ಯಾರಮ್ಮ ಹೇಳಿದ್ದು ಹಾಗೆ? ಯಾರು ಹೇಳಿದ್ದು ಹೇಳು? ನಾನು ಅವಮಾನ ಮಾಡಿದವ್ರನ್ನ ಸುಮ್ಮನೆ ಬಿಡಬೇಕಾತ್ತೆ? ಪ್ರಿಯಾಂಕಾ ಏನಾಯಿತು ಅಂತ ಹೇಳ್ದೆ ಮತ್ತೆ ಮತ್ತೆ ಪ್ರಶ್ನೆ ಕೇಳ್ತಾನೆ ಇದ್ರೆ ನಾನು ಏನಂತ ಹೇಳಮ್ಮ? ಏನಾಯಿತು ಅಂತ ಹೇಳಬಾರ್ದಾ, ಹೇಳು ಅಂತ ಯಶೋಮತಿ ಅವರು ಪ್ರಿಯಾಂಕಾ ಹತ್ರ ಕೇಳ್ತಾರೆ. ಪ್ರಿಯಾಂಕಾ ಅವಮಾನ ಆಯಿತು ಅತ್ತೆ. ಯಶೋಮತಿ ಅವರು ಯಾರಿಂದ ಅವಮಾನ ಆಯ್ತಮ್ಮ ಮಾತ್ರ ಕೇಳಬೇಡಿ. ಅದಕ್ಕೆ ಪ್ರಿಯಾಂಕಾ ಅವರಮ್ಮ, ಏನಾಯಿತು ಪ್ರೀ, ಥರ ಹುಚ್ಚುಚ್ಚಾಗಿ ಬಿಹೇವ್ ಮಾಡ್ತಾ ಇದೀಯಾ? ಪ್ರಿಯಾಂಕಾ ಕೋಪದಿಂದ, ನಾನು ಅತ್ತೆ ಹತ್ರ ಮಾತಾಡ್ತಾ ಇದ್ದೀನಿ ತಾನೇ, ಮಧ್ಯದಲ್ಲಿ ಮಾತಾಡಬೇಡ, leave me alone, God sake ಕೋಪದಿಂದ ಹತ್ಕೊಂಡು ಹೇಳ್ತಾಳೆ. ಯಶೋಮತಿ ಅವರು ಬಮ್ಮ ಕೂತ್ಕೋ ಅಂತ ಪ್ರಿಯಾಂಕನ ಕೂರಿಸಿ ಕೂಲ್ ರಿಲ್ಯಾಕ್ಸ್ ಸಮಾಧಾನ ಮಾಡ್ಕೋ ಅಂತ ಹೇಳಿ ತಲೆ ಸವರಿ ನಾವು ಆಚೆ ಹೋಗೋಣ ಅಂತ ಹೊರಡ್ತಾರೆ. ಹೋದ್ಮೇಲೆ ಪ್ರಿಯಾಂಕ ವಧು ಹೇಳಿದ್ದನ್ನ ನೆನ್ಪು ಮಾಡಿಕೊಂಡು ತುಂಬ ಕೋಪ ಮಾಡಿಕೊಂಡು ಬೆಡ್ ಒದಿತಾರೆ. ವಧು ಮತ್ತು ಸಾರ್ಥಕ್ ಮಾಡಿ ಮೇಲೆ ಬಂದು ಮಾತಾಡ್ತಾ ನಿಂತಿರ್ತಾರೆ. ವಧು ಸಾರ್ಥಕ್ಗೆ thank you ಹೇಳ್ತಾಳೆ, ನೀವು ರೌಡಿಯಿಂದ ಕಾಪಾಡಿದ್ದನ್ನು, ಮನೆಯವರಿಂದ ಇಟ್ಟಿದ್ದಕ್ಕೆ, ಮತ್ತು ನೀವು ನನ್ನನ್ನು ಕಾಪಾಡಿದ್ದಕ್ಕೆ ತುಂಬ thanks ಅಂತ ಹೇಳ್ತಾಳೆ ಸಾರ್ಥಕ್ಗೆ. ಟೈಮಲ್ಲಿ ಅಲ್ಲಿಗೆ ಬಂದಿಲ್ಲ ಅಂದಿದ್ದಿದ್ರೆ ಏನಾಗ್ತಿತ್ತೋ ಏನೋ. ಸಾರ್ಥಕ್, ದೇವರು ಎಷ್ಟೇ ಕಷ್ಟ ಕೊಟ್ರು ಒಳ್ಳೆಯವ್ರಿಗೆ ಒಂದು ರೀತಿನಲ್ಲಿ ಒಳ್ಳೇದು ಮಾಡೇ ಮಾಡ್ತಾನೆ. ನಾನು ನಿಮ್ಗೆ ಹೆಲ್ಪ್ ಮಾಡಿದೆ, ನಾಳೆ ನಾನು ಕಷ್ಟದಲ್ಲಿದ್ದಾಗ ನನಗೆ ಯಾರಾದರೂ ಒಬ್ಬರು ಬಂದು ಹೆಲ್ಪ್ ಮಾಡೇ ಮಾಡ್ತಾರೆ. I am sorry Sarthak. ಸಾರಿನಾ? ಯಾಕೆ? ಇದ್ದಿದ್ದ ಜಾಗದಿಂದ ಸಡನ್ನಾಗಿ ನಾನು ಏನು ಹೇಳ್ದೆ ಹೊರಟುಬಿಟ್ಟೆ, ಫೋನ್ ಕೂಡ ಪಿಕ್ ಮಾಡೋಕ್ಕಾಗಲಿಲ್ಲ. It's okay ವಧು.
ಅವರಿಂದ ನಿಮಗೇನು ತೊಂದರೆ ಆಗಲಿಲ್ಲ ತಾನೇ? ನೋ ನೋ ನೋ, ಅವರಿಗೆ ಬುದ್ಧಿ ಕಲಿಸ್ದೆ, ಅವರು ಓಡೋದ್ರು. ಬಟ್ ನಾನು ಮತ್ತೆ ಅಲ್ಲಿಗೆ ಬಂದಿದ್ದೆ, ನೀವಲ್ಲಿ ಇರಲಿಲ್ಲ. ಕಾಲ್ ಕೂಡ ಮಾಡಿದೆ, ನೀವು ಕಾಲ್ ಪಿಕ್ ಮಾಡಲಿಲ್ಲ, ಅದಕ್ಕೆ ಮನೆಗೆ ಬಂದುಬಿಟ್ಟೆ. You don't mind. ಹಾಗೆ ಹೇಳ್ತೀರಾ? ನೀವು ಯಾವಾಗ ಬೇಕಾದರೂ ನಮ್ಮ ಮನೆಗೆ ಬರ್ಬೋದು, ನನ್ನ ಪರ್ಮಿಷನ್ ಬೇಡ, ಆ ಫ್ರೀಡಮ್ ಇದೆ. ಮೇಲೆ ನಂಬಿಕೆ ಇಟ್ಟಿದ್ದಕ್ಕೆ thank you. ಅದು ಹೇಳ್ತೀನೋ ಅದನ್ನು ನಂಬ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಇವಾಗಲೂ ನಂಬ್ತೀನಿ. ಒಬ್ರನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ವರ್ಷಾನುಗಟ್ಲೆ ಬೇಡ, ದಿನಗಳು ಸಾಕು. ಇದರಿಂದ ನಾನು ನಿಮ್ಮನ್ನು ನೋಡ್ತಾ ಇದ್ದೀನಿ, ನಿಮ್ಮ ಜೊತೆ ಓಡಾಡ್ತಾ ಇದ್ದೀನಿ, ಕೇಸನ್ನು ಹ್ಯಾಂಡ್ಲ್ ಮಾಡ್ತಾ ಇದ್ದೀನಿ. ನೀವು ಸುಳ್ಳು ಹೇಳಲ್ಲ ಅಂತ ನಾನು ನಂಬ್ತೀನಿ. ಸಾರ್ಥಕ್, ನಿಮ್ಗೊಂದು ಪರ್ಸ್ನಲ್ ಕ್ವಶನ್ ಕೇಳ್ತೀನಿ, ಬೇಜಾರು ಮಾಡ್ಕೋಬಾರ್ದು. ಸಂಬಂಧದ ಬಗ್ಗೆ ಅನಿಸುತ್ತೆ? ಮದುವೆ ಅಂದರೆ ಅದು ಮದುವೆ ಆಗೋದಲ್ಲ, ಅದನ್ನು ನಿಭಾಯಿಸೋದು. ಇಷ್ಟೇನೇ ಇಲ್ಲದೆ ಇರೋ ಎರಡು ಮನಸ್ಸುಗಳು ಆಗೋ ಸಂಬಂಧ ಅದು. ಕಾಫಿ ಕೊಟ್ಟು ಹುಡುಗ ಏನು ಹೇಳ್ತಾನೆ ಅಂತ ರಂಗೋಲಿ ಹಾಕ್ಕೊಂಡು ಇಂದ ಕಾಯ್ತಾ ಇರ್ತಾಳೆ. ನಿಮಿಷ ಕಾಫಿ ಕುಡಿದು 2 ನಿಮಿಷದಲ್ಲೇ ಹುಡುಗಿ ನನಗೆ ಇಷ್ಟ ಆಗಿದ್ದಾಳೆ ಅಂತ ಹುಡುಗ ಎರಡು ಮಾತಿಂದ ಇಬ್ಬರು ಮನೆಯವರು ಖುಷಿ ಆಗ್ತಾರೆ. ಬೀಳೋಕ್ಕೂ ಮುಂಚೆ ಹುಡುಗಿ ಮನಸ್ಸಲ್ಲೇ ಮದುವೆ ಆಯಿತು ಅಂತ ಅಂದ್ಕೊಳ್ಳೋ ಪರಿಕಲ್ಪನೆ. ವರೆಗೂ ಇಬ್ಬರು ಸೇರಿ ಜೀವನ ಮಾಡೋದನ್ನು ಕೆಲವರು ಸೇರಿ ಉದ್ಧಾರ ಮಾಡೋ ಪವಿತ್ರವಾದ ಬಂಧನ ಮದುವೆ. ತುಂಬ ಚೆನ್ನಾಗಿ ಹೇಳಿದ್ರಿ. ಮದುವೆ ಬಗ್ಗೆ ನಿಮಗೆ ಇಷ್ಟೊಂದೆಲ್ಲ ಕನಸಿದೆ ಅಂತ ನಂಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಮದುವೆಗೂ ಮುಂಚೆ ನಡೆಯೋ ಸಿಹಿ ಘಟನೆಗಳಾದರೆ ಅಸಲಿ ಜೀವನ ಮದುವೆ ಆದಮೇಲೆ ಶುರುವಾಗುತ್ತೆ. ಏನೇ ಸಮಸ್ಯೆ ಆದರೂ ಗಂಡನ್ನ ತನ್ನ ಮನೆಯವ್ರ ಮುಂದೆ ಬಿಟ್ಕೊಡ್ದೆ ಎಲ್ಲರೂ ನನ್ನೋರೇ ಅಂತ ಅಂದ್ಕೊಂಡು ಜೀವನ ಮಾಡೋ ಹೆಂಡತಿ, ಸರ್ವಸ್ವ ಅಂದ್ಕೊಂಡು ಪ್ರೀತಿ ಮಾಡೋ ಗಂಡ ಅಂದರೆ ಕಿತ್ತು ಬಿಸಾಕಿ ಗುಲಾಬಿ ಹೂ ಥರ ಇರಬೇಕೇ ಹೊರತು ಅಂತ ಗೊತ್ತಿದ್ದು ಚುಚ್ಚಿ ಗಾಯ ಮಾಡ್ಕೋಬಾರ್ದು. ಸಂಬಂಧಗಳು ಹಾಗೆ, ಮನಸ್ತಾಪ ಬಂದಾಗ ಜೊತೆ ಕೂತು ಬಗೆಹರಿಸ್ಕೋಬೇಕೇ ಹೊರತು ರಂಪ ಮಾಡ್ಕೋಬಾರ್ದು. ಸ್ಪಷ್ಟನೆ ಕೊಡ್ತಾಳೆ. ಸಾರ್ಥಕ್, ಈ ಮಾತು ನನಗೂ ಅನ್ವಯಿಸುತ್ತೆ. ಅಯ್ಯೋ, ಹಂಗ್ಯಾಕೆ ಅನ್ಕೊಂತೀರಾ? ಅಭಿಪ್ರಾಯ ಹೇಳಿದೆ ಅಷ್ಟೇ. ಬಗ್ಗೆ ನಿಮ್ಗೇನು ಅನ್ಸುತ್ತೆ ಹೇಳಿದ್ರೆ, ಸುಜಿತ್ ಬಗ್ಗೆ ಏನು ಅನ್ಸುತ್ತೆ? ಅದಕ್ಕೆ ಯೋಚನೆ ಮಾಡ್ತಾ ನಿಂತಿರ್ತಾರೆ. ಅದಕ್ಕೆ ಸಾರ್ಥಕ್, ಯಾಕೆ ಏನೂ ಹೇಳ್ತಾ ಇಲ್ಲ? ಅವ್ರನ್ನ ನೀವು ಇಷ್ಟಪಟ್ಟು ಮದುವೆ ಆಗ್ತಾ ಇಲ್ವಾ? ಇಲ್ಲ, ಹಾಗಂತ ಕಷ್ಟಪಟ್ಟು ಮದುವೆ ಆಗ್ತಾ ಇಲ್ಲ. ಅವರು ಸುಜಿತ್ನ ಒಪ್ಕೊಂಡ್ರು, ಸುಜಿತ್ ನನ್ನನ್ನು ಒಪ್ಕೊಂಡ್ರು, ಅದಕ್ಕೆ ಮದುವೆ ಆಗ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆಗಲಿಲ್ವಾ? ನಾನು ಅವ್ರನ್ನ ಇಷ್ಟಪಟ್ಟಿಲ್ಲ ಅನ್ನೋದಕ್ಕಿಂತ ಅವ್ರು ನನ್ನನ್ನು ಇಷ್ಟಪಟ್ಟಿದ್ದಾರೆ, ನನ್ನ ಅರ್ಥ ಮಾಡ್ಕೊಂಡಿದ್ದಾರೆ. ಆದರೂ ನಾನು ಬೆಲೆ ಕೊಡಬೇಕಲ್ವಾ? ಮನಸ್ಸಲ್ಲಿ ಮದುವೆ ಬಗ್ಗೆ, ಮದುವೆ ಆಗೋ ಹುಡುಗನ ಬಗ್ಗೆ ಆಸೆ ಆಕಾಂಕ್ಷೆಗಳೇನಿರಲಿಲ್ಲ. ನೋಡೋಕೆ ಹುಡುಗ ಸುಮಾರಾಗಿದ್ರೂ ನನ್ನ ಅಪಾರವಾಗಿ ಪ್ರೀತಿಸಬೇಕು. ಮನೆಯವ್ರ ಬಗ್ಗೆ ನನಗೆಷ್ಟು ಕಾಳಜಿ ಇದೆಯೋ ಅಷ್ಟೇ ಕಾಳಜಿ ಅವನಿಗೂ ಇರಬೇಕು. ಹತ್ರ ದುಡ್ಡು ಕಮ್ಮಿ ಇದ್ದರೂ ಪರವಾಗಿಲ್ಲ, ಕಷ್ಟ ಅನ್ನೋರಿಗೆ ಸಹಾಯ ಮಾಡೋ ದೊಡ್ಡ ಗುಣ ಇರಬೇಕು. ಮಾಡೋ ಕೆಲಸಕ್ಕೆ ಗೌರವ ಕೊಡಬೇಕು ಅನ್ನೋ ಆಸೆ ಇತ್ತು ಅಷ್ಟೆ. ಎಲ್ಲ ಸುಜಿತಲ್ಲಿ ಇದೆ ಅಂತ ಅನಿಸುತ್ತಾ? ಗೊತ್ತಿಲ್ಲ, ಯಾಕೆಂದರೆ ಈ ಮದುವೆ ಮನೆಯವರೆಲ್ಲ ಒಪ್ಪಿ ಮಾಡ್ತಾ ಇರೋದು. ನಾನು ಈಗಲೇ ಏನು ಎಕ್ಸ್ಪೆಕ್ಟ್ ಮಾಡಲ್ಲ. ಮದುವೆ ಆದಮೇಲೆ ಒಬ್ಬರು ಚೆನ್ನಾಗಿ ಅರ್ಥ ಮಾಡ್ಕೊತೀವಿ. ಆಗಲೂ ಅವರಲ್ಲಿ ಲೂಪ್ಗಳು ಇದ್ದರೆ ಸರಿಪಡಿಸೋ ಪ್ರಯತ್ನ ಮಾಡ್ತೀನಿ. ಸುಜಿತ್ ಬಗ್ಗೆ ಏನೂ ಪಾಸಿಟಿವ್ ಆಗಿ ಹೇಳಲಿಲ್ಲ. ಆಗ ಒಳ್ಳೆ ಹುಡುಗ ಅನಿಸುತ್ತೆ, ನನ್ನ ಥರನೇ ಕೆಲಸದಲ್ಲಿ ಒಳ್ಳೆ ಶ್ರದ್ಧೆ ಇದೆ, ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅನ್ನೋ ಒಳ್ಳೆ ಛಲ ಇದೆ, ನನ್ನನ್ನು ಚೆನ್ನಾಗಿ ನೋಡ್ಕೊತಾರೆ ಅನ್ನೋ ನಂಬಿಕೆನೂ ಇದೆ. ಅಣ್ಣ, ಸದ್ಯದಲ್ಲೇ ಮದುವೆ ಆಗುತ್ತೆ ಅಲ್ವಾ? ಆಗ ನಾನು ಅಂದ್ಕೊಂಡಿರೋದು ನಿಜನಾ ಸುಳ್ಳ ಅಂತ ಗೊತ್ತಾಗುತ್ತೆ. ಅಂದ್ಕೊಂಡಿರೋದು ಸುಳ್ಳಾದರೆ? ಸುಜಿತ್ ಬಗ್ಗೆ ಯಾಕೆ ನೀವು ಆ ಥರ ಹೇಳ್ತಾ ಇದ್ದೀರಾ ಅಂತ ಗೊತ್ತಾಗಲಿಲ್ಲ. ಪ್ರಕಾರ ನಿಮ್ಮ ಆಸೆ ಕನಸಿಗೆ ಸುಜಿತ್ ಸೂಟ್ ಆಗಲ್ಲ ಅಂತ ಅನಿಸುತ್ತೆ. ಹೇಳ್ತಾ ಇದ್ದೀರಾ ಸಾರ್ಥಕ್? ಹೌದು ವಧು, ಇನ್ನು ಮದುವೆ ಆಗೋ ಕನಸನ್ನು ನೀವು ಇಲ್ಲಿಗೆ ಬಿಟ್ಬಿಡಿ. ಅವನು ಒಳ್ಳೆ ಹುಡುಗ ಅಲ್ಲ, and he is suitable for you. Sarthak Vadhu ಅವ್ರಿಗೆ ಹೇಳ್ತಾರೆ. ವಧು ಗಾಬರಿಯಿಂದ ಸಾರ್ಥಕ್ನ ನೋಡ್ತಾ ಇರ್ತಾರೆ. ಪ್ರಿಯಾಂಕಾ ಅವರಮ್ಮ ಯಶೋಮತಿ ಅವ್ರ ಹತ್ರ, ನನ್ನ ಮಗಳು ಜೀವನದಲ್ಲಿ ಏನಾಗ್ತಾ ಇದೆ, ಆಡ್ತಾ ಇದ್ದಾಳೆ, ಆದಮೇಲೆ ಅವಳ ವರ್ತನೆ ಯಾಕೆ ಹೀಗೆ ಬದಲಾಗ್ತಾ ಇದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಪಾಪ ಅವಳ ಜೀವನದಲ್ಲಿ ಏನು ನಡಿಬಾರ್ದು ನಡೀತಾ ಇದೆಯೋ ಏನೋ. ನಿಮಗೆ ಏನೂ ಹೇಳಲಿಲ್ವಾ? ದಾಂಪತ್ಯ ಜೀವನ ಅಂದಮೇಲೆ ಭಿನ್ನಾಭಿಪ್ರಾಯಗಳು ಇದ್ದೇ ಇರುತ್ತೆ. ಆದರೆ ಅದೆಲ್ಲ ಈ ಮಟ್ಟಕ್ಕೆ ಹೋಗಿರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಏನು ಹೇಳ್ತಾ ಇದ್ದೀರಾ ಅದಕ್ಕೆ? ಮತ್ತು ಪ್ರಿಯಾಂಕಾ ದಾಂಪತ್ಯದಲ್ಲಿ ಎಲ್ಲವೂ ಸರಿ ಇಲ್ಲ. ಅಂದರೆ ಇಬ್ಬರ ಮಧ್ಯೆ ವೈಮನಸ್ಸಿದೆ, ದಾನ ಹೊಗೆ ಆಡ್ತಾ ಇದೆ. ಮಗಳು ಬಾಳಲ್ಲಿ ಈ ಥರ ಬಿರುಗಾಳಿ ಬೀಸಿದ್ಯಾ? ಏನು ಕಾರಣ ಅದಕ್ಕೆ? ಹೇಳಬೇಕು ಗೊತ್ತಾಗ್ತಾ ಇಲ್ಲ. ಆ ಕಾರಣಕ್ಕೆ ಅವನ ಹತ್ರ ಮಾತಾಡೋದಕ್ಕೆ ನಂಗೆ ಸಂಕೋಚ ಆದರೂ ನಿನ್ನ ಹತ್ರ ಹೇಳ್ಕೊಳ್ಳೋದಕ್ಕೆ ಏನು ಸಂಕೋಚ ಇಲ್ಲ. ಪ್ರಿಯಾಂಕನ್ಗೆ ತಾಯಿ ಆಗಬೇಕು ಅನ್ನೋ ಆಸೆ. ಸಾರ್ಥಕ್ ಅದಕ್ಕೆ ಒಪ್ಕೊತಾ ಇಲ್ಲ. ಅದಕ್ಕೆ ಅವನ ನ್ಯೂನತೆನೇ ಕಾರಣ. ಪ್ರಿಯಾಂಕಾ ಅವರಮ್ಮ ಒಳೊಳಗೆ ನಕ್ಕೊಂಡು, ವಾವ್ ಪ್ರೀ, ನಿಮ್ಮ ಪೆದ್ದು ಅತ್ತೆನ ಇಷ್ಟು ಚೆನ್ನಾಗಿ ನಂಬಿಸಿದೀಯಲ್ಲ ಹೇಳ್ಕೊಂಡು ಖುಷಿ ಪಡ್ತಾ ಇರ್ತಾಳೆ. ಪಟ್ಕೊಂಡು ಮೇಲ್ಗಡೆ ಏನು ಹೇಳ್ತಾ ಇದ್ದೀರಾ ಅದಕ್ಕೆ ಬಗ್ಗೆ ಯಾರ ಹತ್ರನೂ ಏನೂ ಕೇಳಬೇಡ ಸುರಭಿ, ಹೇಳ್ದೆ ಅಂತನೂ ಹೇಳಬೇಡ. ಆದರೆ ಇದೆಲ್ಲ ಯಾವಾಗ ಸರಿ ಹೋಗುತ್ತೆ? ಮೊದಲಿನ ಥರ ನನ್ನ ಮಗಳು ಯಾವಾಗ ಖುಷಿಯಾಗಿರ್ತಾಳೆ? ನೋಡಿದ್ರ ಅವಳನ್ನ ಒಂದ್ಸಲ, ಅವಳ ಪರಿಸ್ಥಿತಿ ಹೇಗಾಗಿದೆ ಅಂತ. ಇದಕ್ಕೆಲ್ಲ ಕಾರಣ ಯಾರು? ನಿಮ್ಮ ಮಗ ಸಾರ್ಥಕ್ ತಾನೇ? ಹೌದಮ್ಮ, ಹೌದು.
ಹಾಗಾದರೆ ಇದಕ್ಕೆಲ್ಲ ಪರಿಹಾರ ಏನು? ನಾವಾಗೆ ನಾವು ಬಂದು ನಿಮ್ಮನ್ನು ಮದುವೆ ಮಾಡ್ಕೊಳ್ಳಿ ಅಂತ ಕೇಳಿದ್ದಲ್ಲ, ನೀವೇ ತಾನೇ ಮುಂದೆ ಬಂದಿದ್ದು. ಇವತ್ತು ನನ್ನ ಮಗಳ ಕೈ ಹಿಡಿದು ಏನಂತ ಮಾತು ಕೊಟ್ಟಿದ್ದೀರಿ ಅಂತ ನೆನಪಿದ್ಯಾ? ಅವರು ಹಳೇದು ಏನಾಗಿರುತ್ತೋ ನೆನ್ಪು ಮಾಡ್ಕೊತಾರೆ, ಏನಂತ ಮಾತು ಕೊಟ್ಟಿದ್ದೆ ನಾನು ಅಂತ ಆ ಘಟನೆನ ನೆನ್ಪು ಮಾಡ್ಕೊತಾರೆ. ನಿಮಗೆಲ್ಲ ಎಷ್ಟು ನೋವಾಗಿದೆಯೋ ಅಷ್ಟೇ ನೋವು ನನಗೂ ಆಗಿದೆ. ನನಗೆ ಪ್ರೀತಮ್ ಬೇರೆ ಅಲ್ಲ, ಸಾರ್ಥಕ್ ಬೇರೆ ಅಲ್ಲ. ಚಿಕ್ಕ ಹುಡುಗ ಈ ವಯಸ್ಸಿನಲ್ಲಿ ಹೀಗೆ ಮಾಡ್ಕೊಂಡಿದ್ದಾನಲ್ಲ ಅಂದರೆ ನನಗೆ ಯಾಕೋ ನಂಬಕ್ಕೆ ಆಗ್ತಾ ಇಲ್ಲ. ಪ್ರೀತು ಹೋದ್ಮೇಲೆ ನಮಗೆಲ್ಲ ಇನ್ಯಾರು ಗತಿ? ಅದಕ್ಕೆ ಪ್ರಿಯಾಂಕಾ ಭವಿಷ್ಯದಲ್ಲಿ ಒಬ್ಬಂಟಿ ಆಗ್ಬಿಡ್ತಾಳೆ. ಇದೆಲ್ಲ ನೆನೆಸ್ಕೊತಾ ಇದ್ರೆ ನಾವು ಬದುಕೋದು ಬೇಡ ಅನಿಸುತ್ತೆ. ಅದಕ್ಕೆ ಸುರಭಿ, ಸುರಭಿ ಅಳ್ಬೇಡಮ್ಮ, ಇನ್ನು ಮುಂದೆ ಪ್ರಿಯಾಂಕನ ಜವಾಬ್ದಾರಿ ನಂದು. ಆಗ ಸಾರ್ಥಕ್ ಜೊತೆ ಪ್ರಿಯಾಂಕನ್ನ ಮದುವೆ ಮಾಡ್ತೀನಿ. ಪ್ರಿಯಾಂಕಾ ನನ್ನ ಮನೆ ಸೊಸೆ ಆದಮೇಲೆ ನನ್ನ ಜೊತೆ ಖುಷಿ ಖುಷಿಯಾಗಿ ಇರ್ತಾಳೆ. ಪ್ರಿಯಾಂಕನ್ನ ನನ್ನ ಸೊಸೆಯಾಗಿ ಅಲ್ಲ, ನನ್ನ ಮಗಳಾಗಿ ನೋಡ್ಕೊತೀನಿ. ಇಂದ ಒಂದು ಹನಿ ನೀರು ಕೂಡ ಬರದೇ ಇರೋ ಹಾಗೆ ನೋಡ್ಕೋತೀನಿ. ಹಾಗೆ ಈ ಪ್ರಪಂಚದ ಎಲ್ಲ ಸುಖ ಐಶ್ವರ್ಯ ಎಲ್ಲ ಸಿಗೋ ಹಾಗೆ ಮಾಡ್ತೀನಿ. ಪ್ರಿಯಾಂಕಾ ಇವಳ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ಇನ್ಮೇಲೆ ಇವಳು ನನ್ನ ಜವಾಬ್ದಾರಿ ಅಂತ ಆಣೆ ಮಾಡಿರೋದನ್ನ ನೆನ್ಪು ಮಾಡ್ಕೊತಾರೆ ಯಶೋಮತಿ ಮತ್ತು ಅವರಮ್ಮ. ನೆನಪಾಯ್ತು ಅದಕ್ಕೆ ಏನು ನಡೀತು ಅಂತ ಅಂದ್ಬಿಟ್ಟು. ಅವತ್ತು ಕೊಟ್ಟು ಮಾತನಾಗೆ ನನ್ನ ಮಗಳನ್ನ ನಿಮ್ಮ ಮಗನಿಗೆ ಮದುವೆ ಮಾಡ್ಕೊಂಡ್ರಿ. ಒಂದನ್ನು ಬಿಟ್ಟರೆ ಇನ್ನೇನು ಅವಳು ಸುಖ ಕಂಡಿದ್ದಾಳೆ? ಸಾರ್ಥಕ್ನ ಮದುವೆ ಆದಮೇಲೆ ಅವಳಿಗೇನು ಸಿಕ್ಕಿದೆ? ಕಣ್ಣೀರಲ್ಲೇ ಕೈ ತೊಳಿತಾ ಇದ್ದಾಳೆ. ನನಗೆ ಇಷ್ಟು ದಿನ ಏನೂ ಗೊತ್ತಿರಲಿಲ್ಲ, ನನ್ನ ಮಗಳು ಇಲ್ಲಿ ಸುಖವಾಗಿದ್ದಾಳೆ ಅಂತ ಅಂದ್ಕೊಂಡಿದ್ದೆ. ಆದರೆ ಅವಳ ಜೀವನದಲ್ಲಿ ಈ ಥರ ಬಿರುಗಾಳಿ ಬೀಸುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಆದರೆ ಅವಳ ಮುಂದಿನ ಜೀವನ ಏನಾಗಬೇಕು? ಯಾರು ದಿಕ್ಕು? ಮಗಳು ಸೋಲೋದನ್ನ ನಾನು ನೋಡೋಕೆ ಇಷ್ಟಪಡಲ್ಲ. ಅದಕ್ಕೆ ಮಗನ ಕಳ್ಕೊಂಡಿರೋ ನನಗೆ ಅವಳೇ ಮಗನೂ ಆಗಿದ್ದಾಳೆ. ಇಷ್ಟು ವರ್ಷದಲ್ಲಿ ಅವಳ ಕಣ್ಣಲ್ಲಿ ಒಂದು ಹನಿ ನೀರು ಬರದೇ ಇರೋ ಹಾಗೆ ನಾನು ಸಾಕಿದ್ದೀನಿ. ಅವಳ ಗೋಳನ್ನ ಹೀಗೆ ಇವಾಗ ನೋಡೋಕ್ಕಾಗ್ತಾ ಇಲ್ಲ. ಕಣ್ಣಲ್ಲಿ ಅವಳಿಗೆ ಅಂತ ಏನಿದೆ? ಅದಕ್ಕೆ ಇಂಡಿಪೆಂಡೆಂಟಾಗಿ ನಾನು ಇರಬೇಕು ಅಂತ ಅವಳು ನಿರ್ಧಾರ ಮಾಡಿದ್ರು. ಅವಳಿಗೆ ಅಂತ ಏನಿದೆ? ದೇಸಾಯಿ ಫ್ಯಾಮಿಲಿ ಸೊಸೆ ಅನ್ನೋ ಒಂದೇ ಒಂದು ಹೆಸರಿಂದ ಅವಳ ಜೀವನ ನಡ್ಸೋಕ್ಕಾಗಲ್ಲ ಅಲ್ವ? ಅದಕ್ಕೆ ಅವಳ ಇವತ್ತಿನ ನೋವಿನ ಕಾರಣಕ್ಕೆ ನಿಮ್ಮ ಮಗ ಸಾರ್ಥಕ್ ಕಾರಣ. ಮುಂದೇನು ಹೀಗಾಗಲ್ಲ ಅನ್ನೋದಕ್ಕೆ ಏನು ಗ್ಯಾರಂಟಿ ಅದಕ್ಕೆ? ಸುರಭಿ, ಹಾಗಾಗಲ್ಲ, ನೀನೇನು ಯೋಚನೆ ಮಾಡಬೇಡ. ಪ್ರಿಯಾಂಕಾಗೆ ನ್ಯಾಯ ಒದಗಿಸೋದು ನನ್ನ ಕೆಲಸ. ಜೀವನನ ನಾನು ಸೇವ್ ಮಾಡ್ತೀನಿ, ನಾನು ಸೆಕ್ಯೂರ್ ಮಾಡ್ತೀನಿ, ಅದು ನನ್ನ ಕರ್ತವ್ಯ, ನಾನು ಮಾಡ್ತೀನಿ ಅದನ್ನು ಅಂತ ಯಶೋಮತಿಯವರು ಪ್ರಿಯಾಂಕಾ ಅವ್ರ ಅಮ್ಮನಿಗೆ ಗ್ಯಾರಂಟಿ ಕೊಡ್ತಾರೆ. ವಧು ಸಾರ್ಥಕ್ ಹೇಳಿದ್ದನ್ನು ಕೇಳಿ, ಯಾಕೆ ಹೀಗೆ ಹೇಳ್ತಾ ಇದ್ದೀರಾ ಸಾರ್ಥಕ್? ಸುಜಿತ್ ಯಾಕೆ ನನಗೆ ಸೂಟ್ ಆಗಲ್ಲ?
ಅವ್ರ ಬಗ್ಗೆ ನಿಮ್ಗೇನು ಗೊತ್ತು? ಒಳ್ಳೆಯವನು ಅಂತ ಮದುವೆ ಫಿಕ್ಸ್ ಆದಾಗ ಯಾರಾದರೂ ಅವನ ಬಗ್ಗೆ ಬಂದು ನೆಗೆಟಿವ್ ಆಗಿ ಹೇಳಿದ್ರೆ ಏನು ಅನಿಸುತ್ತೆ? ನನಗೆ ಚೆನ್ನಾಗಿ ಗೊತ್ತು. ಸುಜಿತ್ ಬಗ್ಗೆ ನನಗೇನು ದ್ವೇಷ ಇಲ್ಲ ವಧು, ಕ್ಯಾರೆಕ್ಟರ್ ಸರಿ ಇಲ್ಲ ಅಷ್ಟೇ. ನಾನು ಮದುವೆ ಆಗ್ತಾ ಇರೋ ಹುಡುಗ ಅವನು ಸರಿ ಇಲ್ಲ ಅಂತ ನೀವೇ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಕೊಡ್ತೀರಾ? ಸುಜಿತ್ನ ನಾನು ಒಂದು ಹುಡುಗಿ ಜೊತೆ ನೋಡಿದೆ. ಆ ಹುಡುಗಿ ಯಾರು ಅಂತಲೂ ವಿಚಾರಿಸ್ದೆ. ಆವಾಗ ಗೊತ್ತಾಯಿತು ಸುಜಿತ್ ಅವರಿಬ್ಬರು ಲವರ್ಸ್ ಅಂತ. ವಿಷಯ ನಿಮ್ಮ ಹತ್ರ ಹೇಳ್ಕೊಬೇಕು ಅಂತ ತುಂಬ ಟ್ರೈ ಮಾಡಿದೆ, ಆದರೆ ಚಾನ್ಸೇ ಸಿಗಲಿಲ್ಲ. ದಯವಿಟ್ಟು ನಾನು ಹೇಳೋದನ್ನು ಚೆನ್ನಾಗಿ ಯೋಚನೆ ಮಾಡಿ ಒಂದು ಒಳ್ಳೆ ನಿರ್ಧಾರಕ್ಕೆ ಬನ್ನಿ. ಅದಕ್ಕೆ ಸುಜಿತ್ ಹೇಳಿದ್ದು ನೆನಪಾಗುತ್ತಂತೆ. ನಿಮ್ಮ ಬಗ್ಗೆ ನನ್ನ ಹತ್ರ ಹೇಗೆ ಹೇಳಿದಾರೋ ಹಾಗೆ ನಾಳೆ ನನ್ನ ಬಗ್ಗೆ ನಿಮ್ಮ ಹತ್ರ ಹೇಳ್ಬೋದು. ಹೀಗೆ ಇರೋಣ, ಒಬ್ರನ್ನೊಬ್ರು ಬಿಟ್ಕೊಡ್ದೆ ಇಬ್ರಿಗೂ ನಂಬಿಕೆ ಇರಲಿ ಅಂತ ಹೇಳಿರ್ತಾರೆ ಸುಜಿತ್ ವಧು ಹತ್ರ. ಅದನ್ನು ವಧು ನೆನ್ಪು ಮಾಡ್ಕೊತಾರೆ. ಸಾರ್ಥಕ್, ಸುಜಿತ್ ಬಗ್ಗೆ ನನಗೇನು ಇಲ್ಲ ವಧು, ಆದರೆ ನೀವು ಚೆನ್ನಾಗಿರಲಿ ಅನ್ನೋದಷ್ಟೇ ನನ್ನ ಕನ್ಸರ್ನ್. ಮಾತಿನ ಉದ್ದೇಶ ನನಗೆ ಅರ್ಥ ಆಗುತ್ತೆ ಸಾರ್ಥಕ್, ನಿಮ್ಮ ಮಾತಿನ ಮೇಲೆ ನನಗೆ ಗೌರವ ಇದೆ. ಹಾಳಾಗಬಾರ್ದು ಅಂತ ನೀವು ಈ ಥರ ಹೇಳ್ತಾ ಇದ್ದೀರಾ. ನಿಮ್ಮ ಮಾತನ್ನ ನಾನು ನಂಬಲೇಬೇಕು ಅಂತ ಏನೂ ಇಲ್ಲ ಅಲ್ವಾ? ಸುಜಿತ್ ಬಗ್ಗೆ ನನಗೆ ಪೂರ್ತಿ ಗೊತ್ತಿಲ್ಲ ಅಂದರೂ ಚೆನ್ನಾಗಿ ತಿಳ್ಕೊಂಡಿದ್ದೀನಿ. ನನ್ನ ಮದುವೆ ಆಗಬೇಕು ಅಂತ ಅಪ್ಪ ಅಮ್ಮನ ಜೊತೆನೇ ಬಂದು ನಿರ್ಧಾರ ಮಾಡಿದ್ದಾರೆ. ಅದರಲ್ಲಿ ಬೇರೆ ಹುಡುಗಿ ಜೊತೆ ಯಾಕೆ ಸುತ್ತಾಡ್ತಾರೆ? ವೇಳೆ ನೀವು ಹೇಳ್ದಾಗೆ ಆ ಹುಡುಗಿ ಜೊತೆ ಸುಜಿತ್ ಇದ್ರೂ ಆ ಹುಡುಗಿಗೆ ಲವರ್ ಅಂತ ನೀವು ಹೇಗೆ ಡಿಸೈಡ್ ಮಾಡ್ತೀರಾ? ಫ್ರೆಂಡ್ ಹಾಗೆ ಕಸಿನ್ ಕೂಡ ಆಗಿರ್ಬೋದಲ್ವಾ? ಆಗಿದ್ರು ಅಂದರೆ ಪಬ್ಲಿಕಲ್ಲಿ ಕೈ ಕೈ ಮುಟ್ಬೋದು ಅಷ್ಟೇ ಅಲ್ವಾ? ಈಗ ಫ್ರೆಂಡ್ಸು ಸಹ ಅದನ್ನೇ ಮಾಡ್ತಾರೆ. ಅದು ಮತ್ತೆ ಈ ವಿಷಯದ ಬಗ್ಗೆ ಚರ್ಚೆ ಬೇಡ. ನಿಮ್ಮ ಪ್ರಿಯಾಂಕಾ ಮಧ್ಯೆ ಏನೇ ನಡೆದಿದ್ರು ನಿಮ್ಮನ್ನ ದೂರ ಇರಿ ಅಂತ ಹೇಳಿಲ್ಲ, because ಅದು ನಿಮ್ಮ ಪರ್ಸ್ನಲ್. ವರೆಗೂ ನಾನು ನಿಮ್ಮ ಜೊತೆ ಪ್ರೊಫೆಷ್ನಲಿ ಮೂವ್ ಆಗಿದ್ದೇನೆ ಹೊರತು ಪರ್ಸ್ನಲಿ ನಾನೇನು ಹೇಳಿಲ್ಲ. ಬಟ್ ನೀವಾಗೆ ನನ್ನ ಅಭಿಪ್ರಾಯ ಕೇಳಿದ್ದಕ್ಕೆ ನಾನು ಹೇಳಿದ್ನ ಹೊರತು ಇಲ್ಲ ಅಂದರೆ ಹೇಳ್ತಾ ಇರಲಿಲ್ಲ. ಪ್ರೊಫೆಷ್ನಲ್ ಬಗ್ಗೆ ನಿಮಗೆ ಸರಿ ಅನ್ನಿಸ್ಲಿಲ್ಲ ಅಂದರೆ ಏನಾದರೂ ನನ್ನ ಹತ್ರ ಹೇಳಿ, ನಾನು ಅವ್ರಿಗೆ ತಿದ್ಕೊಳಕ್ಕೆ ಹೇಳ್ತೀನಿ. ಅವರು ಒಂದು ಹುಡುಗಿ ಜೊತೆ ಇದ್ದ ಮಾತ್ರಕ್ಕೆ ಅವ್ರ ಕ್ಯಾರೆಕ್ಟರ್ ಸರಿ ಇಲ್ಲ ಅಂತ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಕೊಡೋದು ಸರಿಯಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಹೇಳ್ದೆ ಅಂತ ತಪ್ಪು ತಿಳ್ಕೊಬೇಡಿ ಪ್ಲೀಸ್. ಈ ವಿಷಯನ ಇಲ್ಲಿಗೆ ಬಿಡೋಣ, ಯಾವತ್ತೂ ಡಿಸ್ಕಸ್ ಮಾಡೋದು ಬೇಡ ಅಂತ ವಧು ಸಾರ್ಥಕ್ಗೆ ಹೇಳ್ತಾರೆ. ಅದಕ್ಕೆ ಸಾರ್ಥಕ್ ಸಾರಿ ಕೇಳ್ತಾರೆ. ಪರವಾಗಿಲ್ಲ ಅಂತ ವಧು ಅವ್ರು ಹೇಳ್ತಾರೆ. ಇಲ್ಲಿ ಪ್ರಿಯಾಂಕಾ ಹತ್ರ ಅವ್ರ ಅಮ್ಮ ಬಂದು, ಪರವಾಗಿಲ್ಲ ಪ್ರೀ, ನಿಮ್ಮ ಅತ್ತೆನ ಚೆನ್ನಾಗೇ ಮರಳು ಮಾಡಿದೀಯಾ? ಆ್ಯಕ್ಚುಲಿ ನೀನು ಆ್ಯಕ್ಟಿಂಗ್ ನೋಡಿ ನನಗೆ ಶಾಕ್ ಆಯಿತು ಗೊತ್ತಾ? ಮಾಡಿದ್ದ ಆ್ಯಕ್ಟಿಂಗ್ ಅಲ್ಲ, ನಾನು ಯಶೋಮತಿನ ಇಂಪ್ರೆಸ್ ಮಾಡೋದಕ್ಕೆ ಮಾಡಿದ್ದಲ್ಲ. ಇದೆಲ್ಲ ನಿಜನಾ? ಹೌದು. ಯಾಕೆ ಅಂಥದ್ದೇನಾಯಿತು ಪ್ರೀ? ನನ್ನ ದುಶ್ಮನ್ಗಳ ಲೀಸ್ಟಲ್ಲಿ ಇನ್ನೊಂದು ಹೊಸ ಹೆಸರು ಆ್ಯಡ್ ಆಗಿದೆ. ವ್ಯಕ್ತಿ ಮೇಲಿರೋ ಕೋಪಕ್ಕೆ ಇದನ್ನೆಲ್ಲ ಮಾಡಿದೆ. ಯಾರದು? ಅದು ನಿನಗೆ ಬೇಡದೇ ಇರೋ ವಿಷಯ. ನಿನಗೆ ಬೇಕಾಗಿರೋ ಒಂದು ವಿಷಯದ ಬಗ್ಗೆ ನಿಮ್ಮ ಅತ್ತೆನ ಚೆನ್ನಾಗಿ ಬ್ರೈನ್ ವಾಶ್ ಮಾಡಿದ್ದೀನಿ. ಇದಕ್ಕೆ ನಿನ್ನ ಗಂಡ ಸಾರ್ಥಕ್ ಕಡೆಯಿಂದ ಅಂತೂ ಗುಡ್ ನ್ಯೂಸ್ ಸಿಕ್ಕಿಲ್ಲ. ನಿನ್ನ ಅತ್ತೆ ಕಡೆಯಿಂದ ಆದಷ್ಟು ಬೇಗ ಒಂದು ಗುಡ್ ನ್ಯೂಸ್, ನಮಗೆಲ್ಲರಿಗೂ ಖುಷಿ ಆಗುವಂಥದ್ದು ಒಂದು ಗುಡ್ ನ್ಯೂಸ್ ಸಿಗ್ಬೋದು.
ನೀನು ನಿನ್ನ ಪ್ರಯತ್ನ ಮಾಡಿದ್ಯಾ, ಆದರೆ ನಾಳೆ ಏನು ಮಾಡಬೇಕು ಅನ್ನೋದನ್ನು ನಾನು ಮಾಡ್ತೀನಿ. Have to wait, watch. ಬಗ್ಗೆ ಹೇಳ್ತಾ ಇದೀಯಾ? ಏನು ಮಾಡಬೇಕು ಅಂತ ಇದೆಯಾ ಪ್ರಿ? ನಾಳೆ ಎಲ್ಲ ಗೊತ್ತಾಗುತ್ತೆ. Just wait and watch. Priyanka ಅವ್ರ ಅಮ್ಮನ ಹತ್ರ ಹೇಳ್ತಾಳೆ. ಸಾರ್ಥಕ್ ಆ್ಯಂಡ್ ವಧು ಕೆಳಗಡೆ ಬರ್ತಾರೆ. ದಿಶಾ ಹಿಂದೆ ಬಂದು ಹ್ಯಾಟ್ಸ್ ಆಫ್, ನಿಂತ್ರೆ ಸಾಲದು, ಕೈ ಮೇಲೆ ಕೆತ್ತಬೇಕು. ದಿಶಾ ಹೆದರಿಸ್ತಾಳೆ. ಅದಕ್ಕೆ ವಧು ಮತ್ತೆ ಸಾರ್ಥಕ್ ಕೈನ ಮೇಲೆ ಎತ್ತುತ್ತಾರೆ. ಆವಾಗ ದಿಶಾ, ನಾನು ಯಾರು ಅಂತ ಗೊತ್ತಾಯ್ತಾ? ಸಾರ್ಥಕ್, ಇಲ್ಲ ಮ್ಯಾಮ್, ನೀವು ಯಾರು ಅಂತ ಹೇಳ್ತಾನೆ. ಆವಾಗ ದಿಶಾ ಮುಂದೆ ಬರ್ತಾಳೆ. ಅದಕ್ಕೆ ವಧು ಮತ್ತೆ ಸಾರ್ಥಕ್ ಕೈನ ಬಿಟ್ಟು ವಧು, ಏ ದಿಶಾ, ಏನೇನು ತರ್ಲೆ, ಏನು ವಿಕ್ಕಿ ಬಿಟ್ಟೋದ್ನಾ? ಅಕ್ಕಿ ಅಲ್ಲ, ತುಂಟ. ಜಾಸ್ತಿ ಆಯಿತು ನಿಂದು. ಸರಿ, ಮನೆಯಲ್ಲಿ ಏನು ಹೇಳಲಿಲ್ವಾ? ಇಲ್ಲ. ಸಾರ್ಥಕ್, ಸಾರಿ, ನಿನ್ನ ಹೆಸರು ಗೊತ್ತಾಗ್ಲಿಲ್ಲ. ಇವತ್ತಿಂದ ನಮ್ಮ ಮನೆಗೆ ಬರ್ತಾ ಇದ್ದೀರಾ, ನನ್ನ ಹೆಸರು ಗೊತ್ತಿಲ್ಲ ಅಂತೀರಾ, ತುಂಬ ಇನ್ಸಲ್ಟ್ ಆಗ್ತಾ ಇದೆ. ಅದಕ್ಕೆ ಸಾರ್ಥಕ್ ಮಂಡಿ ಊರಿ ಕೆಳಗಡೆ ಕುತ್ಕೊಂಡು ಸಾರಿ ಕೇಳ್ತಾ ಇದ್ದಾರೆ. ಕ್ಷಮಿಸ್ಲಾ ಅಂತ ವಧು ಹತ್ರ ಕೇಳ್ತಾಳೆ. ವಧು, ಕ್ಷಮಿಸು, ಅವ್ರು ತುಂಬ ಒಳ್ಳೆಯವರು. ಹೌದಾ, ವಧು ಹೇಳಿದ್ಲು ಅಂತ ಕ್ಷಮಿಸ್ತಾ ಇದ್ದೀನಿ. Thank you, thank you so much. ಏನೋ ಹೇಳಬೇಕು ಫ್ರೆಂಡ್, ಮೀಸೆ ತುಂಬ ಚೆನ್ನಾಗಿದೆ ಹಾಗಂತ ನಾನು ಹೇಳಲಿಲ್ಲ, ವಧು ಹೇಳ್ತಾ ಇದ್ಲು. ವಧು, ಅಯ್ಯೇ ಇಲ್ಲ ಸಾರ್ಥಕ್, ನಾನೇನು ಹೇಳಲಿಲ್ಲ. ಏ ತರ್ಲೆ, ಏನೇನೋ ಹೇಳ್ಬೇಡ, ಸುಮ್ಮನೆ ಇರು. ಹೇಳಿ ಬಿಡಿ, ಇವಳಿಗೆ ಯಾಕೆ ಬೈತೀರಾ? ನೋಡ್ದ ವಧು, ಕೇಳಿಸ್ಕೊಂಡ್ಯಾ ನನ್ನ ಫ್ರೆಂಡ್ ಎಷ್ಟು ಒಳ್ಳೆಯವರು ಅಂತ? ರಿಯಲಿ? ಆದರೆ ಕೆಲವ್ರ ಪಾಲ್ಗೆ ನಾನು ವಿಲನ್ ಆಗಿದ್ದೀನಿ. ಕೇಳಿಸ್ಕೋಬೇಡಿ ಫ್ರೆಂಡ್, ಅವ್ರಿಗೆ ಬುದ್ಧಿ ಇರಲ್ಲ. ಸರಿ, ನಾನು ಹೊರಡ್ಲಾ? ಅರ್ಜೆಂಟ್ ಇರಿ ಫ್ರೆಂಡ್, ಊಟ ಮಾಡ್ಕೊಂಡು ಹೋದರೆ ಆಯ್ತಪ್ಪ. ಮಾತ್ರ ಅಲ್ಲ, ಏನೇ ಕಷ್ಟ ಬಂದರೂ ಬರಬೇಕು, ಯಾಕೆ ಅಂದರೆ ನೀವು ನನ್ನ ಫ್ರೆಂಡ್ ಅಲ್ವಾ? ನನಗಷ್ಟೇ ಅಲ್ಲ, ವಧುಗೆ ಕಷ್ಟ ಬಂದರೂ ನೀವು ಬರಬೇಕು. ಆಲ್ ಅವ್ರಿಗೆ ಕಷ್ಟ ಬರದೇ ಇರಲಿ ಅಂತ ವಿಶ್ ಮಾಡ್ತೀನಿ. ಅಕಸ್ಮಾತ್ ಬಂದರೂ I will be there. ಒಳ್ಳೆ ಮಾತು ಹೇಳಿದ್ದಾರೆ, ಒಂದು thank you ಹೇಳೋದಲ್ವಾ ವಧು? Thank you. ಮನೆಗೂ ಬರಬೇಕು ಫ್ರೆಂಡ್. ಬರೋದಾ? ಬಂದಾಯ್ತಲ್ಲ. ನೀವು ನನ್ನ ಮನೆಗೆ ಬಂದಮೇಲೆ ನಾನು ನಿಮ್ಮ ಮನೆಗೆ ಬಂದಂಗೆ ಅಲ್ವಾ? ಬಾಯ್ ಬಾಯ್ ವಧು. ಅಲ್ಲಿಂದ ಹೊರಟಾಗ ದಿಶಾ ಸಾರ್ಥಕ್ನೇ ನೋಡ್ತಾ ನಿಂತಿರ್ತಾಳೆ. ಅದಕ್ಕೆ ವಧು, ಮೇಡಮ್ ಏನು ಹಾಗೆ ನೋಡ್ತಾ ಇದ್ದೀರಾ? ಫ್ರೆಂಡು ಎಷ್ಟು ಹ್ಯಾಂಡ್ಸಮ್ ಆಗಿದ್ದಾರೆ, ನಾನು 10 ವರ್ಷ ಚಿಕ್ಕವಳಾಗಿದ್ರೆ ಅಂತ ನುಲಿತಾಳೆ. 10 ವರ್ಷ ಚಿಕ್ಕವಳಾಗಿದ್ರೆ ಬರ್ತಾ ಬರ್ತಾ ಬೇರೆ ಥರ ಯೋಚನೆ ಮಾಡ್ತಾ ಇದೀಯಾ ನೀನು. ಅಯ್ಯೋ ವಧು, ನಾನು ಅವ್ರ ಜೊತೆ ಫ್ರೆಂಡ್ಶಿಪ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡಿದೆ ಅಷ್ಟೇ, ನೀನು ಯಾಕೆ ತಪ್ಪು ತಿಳ್ಕೊತೀಯಾ ದಿಶಾ ಅಂತ ವಧು ದಿಶಾ ಕಡೆ ಕೆಕ್ಕರಿಸ್ಕೊಂಡು ನೋಡ್ತಾ ಇರ್ತಾಳೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.